ಹೆಲ್ತ್ ಅಂತ ಹೇಳಿದ ತಕ್ಷಣ ನಮಗೆಲ್ಲ ಗೊತ್ತಿದೆ, health is a state of physical, mental, emotional, spiritual well being ಅಂತ. ಅಂದರೆ ನಮ್ಮ ಆರೋಗ್ಯವು ನಮ್ಮ ದೈಹಿಕ, ಮಾನಸಿಕ, ಸಾಮಾಜಿಕ ಆರೋಗ್ಯದ ಮೇಲೆ ಅವಲಂಬಿತವಾಗಿದೆ ಅಂತ. ಕೇವಲ ಎಕ್ಸಸೈಸ್ ಮಾಡಿದ್ರಷ್ಟೇ ನಾವು ಆರೋಗ್ಯವಾಗಿರಲಿಕ್ಕೆ ಸಾಧ್ಯ ಇಲ್ಲ. ಇದ್ರ ಜೊತೆಗೆ ನಮ್ಮಲ್ಲಿರುವಂತಹ emotional well being, spiritual well being ಅಂತ ಏನು ಹೇಳ್ತೀವಲ್ಲ, ಅದೆಲ್ಲದನ್ನು ನಾವು ಅಚೀವ್ ಮಾಡಬೇಕು ಅಂದರೆ ನಮ್ಮ ಪುರಾತನ ಕಾಲದಿಂದ ಪ್ರಸಿದ್ಧವಾಗಿರುವಂತಹ ಒಂದು ಯೋಗ ಅಭ್ಯಾಸವನ್ನು ನಾವು ದಿನನಿತ್ಯದಲ್ಲಿ ಮಾಡ್ಕೊಳ್ಬೇಕಾಗತ್ತೆ. ಯೋಗ ಅನ್ನೋದನ್ನು ಇಡೀ ವಿಶ್ವಕ್ಕೆ ಸಾಕಷ್ಟು ಗುರುಗಳು ಪರಿಚಯ ಮಾಡಿಸಿದ್ದಾರೆ. BKS ಅಯ್ಯಂಗಾರಿಂದ ಹಿಡಿದು ಸಾಕಷ್ಟು ಜನ ವಿದೇಶಗಳಿಗೆ ಹೋಗಿ ಯೋಗ ಸೆಂಟರ್ಸ್ನ ಓಪನ್ ಮಾಡಿದ್ದಾರೆ. ವಿದೇಶಿಯರಿಗೂ ಕೂಡ ನಮ್ಮ ಭಾರತೀಯ ಪರಂಪರೆಯ ಒಂದು ವೆಲ್ನೆಸ್ ಬಗ್ಗೆ ಪರಿಚಯ ಮಾಡಿದ್ದಾರೆ. ಈಗಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ವಿದೇಶಿಯರು ಕೂಡ ಭಾರತಕ್ಕೆ ಬಂದು ನಮ್ಮಲ್ಲಿರುವಂತಹ ಯೋಗ, ಆಯುರ್ವೇದದ ಒಂದು ಬೆನಿಫಿಟ್ಸ್ನು ಕೂಡ ಅವರು ಪಡಿತಾ ಇದ್ದಾರೆ. ಲೈಫ್ ಸ್ಟೈಲ್ ಡಿಸೀಸಸ್ ಬಗ್ಗೆ, ನಮ್ಮ ಜೀವನ ಶೈಲಿಯಿಂದ ಬರುವಂತಹ ಕಾಯಿಲೆಗಳು ನಿಮಗೆಲ್ಲ ಗೊತ್ತಿದೆನಾ ಯಾವುದದು ಅಂತ? ಲೈಫ್ ಸ್ಟೈಲ್ ಡಿಸೀಸಸ್ ಅಂದರೆ ಯಾವುವು ಅಂತ? ಲೈಫ್ ಸ್ಟೈಲ್ ಅಂದರೆ ನಮ್ಮ ಜೀವನ ಶೈಲಿ. ನಮ್ಮ ಜೀವನ ಶೈಲಿ ಡಿಸಿಪ್ಲಿನ್, ರುಟೀನ್ ಇರಲಿಲ್ಲದ್ರೆ ಕೆಲವು ಕಾಯಿಲೆಗಳು ನಮಗೆ ಬರ್ತವೆ. ಅದರಲ್ಲಿ ಮುಖ್ಯವಾಗಿರೋದು ಅಂದರೆ ಹೈಪರ್ ಟೆನ್ಷನ್, BP ಅಂತ ನಾವೇನು ಹೇಳ್ತೀವಲ್ಲ ಅದು. ಮತ್ತೆ ವೆರಿ ಗುಡ್, ಒಬೆಸಿಟಿ, ಸ್ಥೂಲಕಾಯ ಅಂತ ಹೇಳ್ತೀವಿ ಅನ್ಸುತ್ತೆ. ಆ್ಯಂಡ್ then cancer ಆಯಿತಾ, ಆಮೇಲೆ ಹಾರ್ಟ್ ಡಿಸೀಸಸ್. ಇದೆಲ್ಲ ನಮ್ಮ ಜೀವನ ಶೈಲಿ, ಒಂದು ರುಟೀನ್ ಡಿಸಿಪ್ಲಿನ್ ಇಲ್ಲ ಅಂದರೆ ಈ ಕಾಯಿಲೆಗಳು ನಮಗೆ ಬರ್ತವೆ ಅಂತ. ಸೊ ಈ ರುಟೀನ್ ಡಿಸಿಪ್ಲಿನ್ ಜೊತೆಗೆ ಮುಖ್ಯವಾಗಿ ಈ ಲೈಫ್ ಸ್ಟೈಲ್ ಡಿಸೀಸಸ್ ಬರೋದ್ರಲ್ಲಿ ಕಾರಣ ಏನು ಅಂದರೆ ಸ್ಟ್ರೆಸ್. ಸ್ಟ್ರೆಸ್ಸಿಗೆ ಕನ್ನಡದಲ್ಲಿ ಏನು ಹೇಳ್ತೀರಾ? ವೆರಿ ಗುಡ್, ಕನ್ನಡ ಎಲ್ಲರದು ಭಾಳ ಚೆನ್ನಾಗಿದೆ. ಸೊ ಒತ್ತಡ ಅಂತ. ಸೊ ಈ ರೀತಿ ನಮ್ಮ ಜೀವನದಲ್ಲಿರುವಂತಹ ಒತ್ತಡವನ್ನು ಕಡಿಮೆ ಮಾಡಬೇಕು ಅಂದರೆ ಒಂದು ರುಟೀನ್ ಇರಬೇಕು, ಡೈಲಿ ರುಟೀನ್, ಡೈಲಿ ಡಿಸಿಪ್ಲಿನ್ ಇರಬೇಕು. ಅದರಲ್ಲಿ ಯೋಗ ಅನ್ನೋದು I think it's number one which will help us set our daily routine. So ಈ ರೀತಿಯ ಒಂದು ಯೋಗಾಭ್ಯಾಸ, ಪ್ರಾಣಾಯಾಮ, ಮೆಡಿಟೇಷನ್ನ ನಾವು ಯಾವುದೇ ಒಂದು ಅಭ್ಯಾಸ, ಒಂದು ಹ್ಯಾಬಿಟ್ ಆಗಬೇಕು, ಒಂದು ಡಿಸಿಪ್ಲಿನ್ ಆಗಬೇಕು ಅಂದರೆ ಎಷ್ಟು ದಿನ ಮಾಡಬೇಕು ಅದನ್ನು? ಡೈಲಿ ಮಾಡಬೇಕು. ಬಟ್ ಇನಿಷಿಯಲಿ ಎಷ್ಟು ದಿನ ಮಾಡಬೇಕು? 21 ಡೇಸ್ ಮಾಡಲೇಬೇಕಾಗತ್ತೆ ಹೊಸದಾಗಿ ಸ್ಟಾರ್ಟ್ ಮಾಡುವಾಗ. ಸೊ ಈ ಒಂದು 21 ಡೇಸ್ ಹ್ಯಾಬಿಟ್ನ ನಾವೇನು ಮಾಡಬೇಕು ಅಂದರೆ, ಇವತ್ತಿನ ದಿನ ನಾವೆಲ್ಲರೂ ಒಂದು ಪ್ರಾಮಿಸ್ ಮಾಡಬೇಕು. ಇಲ್ಲಿರೋರೆಲ್ಲರೂ ಯೋಗ ಕಲ್ತಿದ್ದೀವಿ, ಇದನ್ನು ನಾವು ಬೇರೆಯವರಿಗೆ ಇಂಟ್ರೊಡ್ಯೂಸ್ ಮಾಡಬೇಕು. ಒಂದು ಸೇಯಿಂಗ್ ಇದೆ ಅಲ್ಲ, ಈಚ್ ಒನ್ ಟೀಚ್ ಒನ್ ಅಂತ. ಅದೇ ರೀತಿ ಯೋಗದಲ್ಲೂ ಕೂಡ ನಾವು each one of us should introduce yoga to another person.
ಈ ಒಂದು ಯೋಗ ಬೆನಿಫಿಟ್ಸು, ನಮ್ಮಲ್ಲಿರುವಂತಹ ಯೋಗ ಬೆನಿಫಿಟ್ಸ್ ಏನೇನಿದೆ ಹೇಳಿ ನೋಡೋಣ. ಮಾಡ್ತಿರಲ್ಲ ಡೈಲಿ? ಒಂದು ಈಗ ತಾನೇ ನಾನು ಹೇಳ್ದಂಗೆ ಸ್ಟ್ರೆಸ್ ಕಡಿಮೆ ಮಾಡುತ್ತೆ, ಹೌದಾ? ಒಂದು ನಮ್ಮ ಕಾನ್ಸಂಟ್ರೇಷನ್ ಇಂಪ್ರೂವ್ ಮಾಡುತ್ತೆ, ಹೌದಾ? ಈಗ ಎಲ್ಲರೂ ಮೊಬೈಲ್ ಅಂತೆ, TV ಅಂತೆ, ಎಷ್ಟು ಡಿಸ್ಟ್ರಾಕ್ಷನ್ ಆಗುತ್ತೆ. ಆದ್ದರಿಂದ ಈ ಒಂದು ಟೈಮ್ನಲ್ಲಿ ನಾವು ಯೋಗ ಮಾಡೋದ್ರಿಂದ ಆ ಒಂದು ಏಕಾಗ್ರತೆ ಬರುತ್ತೆ, ಡಿಸಿಪ್ಲಿನ್ ಬರುತ್ತೆ. ಆಮೇಲೆ ನಮ್ಮಲ್ಲಿ ನಾವೇನು 2019ರಲ್ಲಿ ಕೋವಿಡ್ ಫೇಸ್ ಮಾಡಿದ್ವಿ, ನಮ್ಮಲ್ಲಿರುವಂತಹ ಒಂದು ಇಮ್ಯುನಿಟಿ ಅದು ಕೂಡ ಡೆವಲಪ್ ಆಗುತ್ತೆ. ಆಮೇಲೆ ನಾವು ಈಗ ವಸುದೈವ ಕುಟುಂಬಕಂ ಅಂತ ಹೇಳ್ತೀವಿ, the world is our family ಅಂತ. ಸೊ ನಾವು ಯಾವುದೇ ಜಾತಿ ಭೇದ ಇಲ್ಲದೆ ನಾವೆಲ್ಲರೂ ಮಾನವರು, ಮಾನವೀಯ ಮೌಲ್ಯಗಳು ಇಟ್ಕೊಂಡು ಪರಸ್ಪರ ಒಬ್ರನ್ನೊಬ್ರು ಗೌರವಿಸ್ಕೊಂಡು ನಾವು ಜೀವನವನ್ನು ಬದುಕುವಂತಹ ಒಂದು ದಾರಿಯು ಕೂಡ ಯೋಗ ನಮಗೆ ಹೇಳ್ಕೊಡುತ್ತೆ. ಸೊ ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂತ ವಿಶ್ವದಲ್ಲಿ ಯೋಗ ಇಷ್ಟು ಪ್ರಖ್ಯಾತ ಆಗಿದೆ.